ಇವಾಗ ನಿಮ್ಮ ಬಟ್ಟೆಗಳನ್ನ ಸೆಲೆಕ್ಟ್ ಮಾಡೋದು ಯಾರು, ಮೇಡಮ್ಮ ನೀವಾ?
ಸ್ವಲ್ಪ ನಾನು ನಂದು ನಾನು ನಾನು ಗಮನಿಸ್ತೀನಿ. ಇವ್ ಆ ಥರ ನಾನು ನಾನೇ ಮೇಡಮ್ಗೆ ಹೆಲ್ಪ್ ಮಾಡ್ತೀನಿ ಆ ಥರ ಬೇಕಾದ್ರೆ ಅವ್ರ ಬಟ್ಟೆಗೆ ಬೇಕಾದರೆ
ಓಕೆ, ಹಾಂ,
ಕಲರಿಂಗ್ ಸೆಲೆಕ್ಷನ್ ಎಲ್ಲ ಇವ್ರದ್ದೇ ಇರುತ್ತೆ.
ನಾನು ನಾನೇ ಮಾಡ್ತೀನಿ. ಅವರು ಸಲಹೆ ಕೊಡ್ತಿರ್ತಾರೆ, ಸಜೆಷನ್ ಕೊಡ್ತಾ ಇರ್ತಾರೆ.
ಬಟ್ ವೇರ್ ಮಾಡಾದ್ಮೇಲೆ ಇದು ಸರಿ ಕಾಣುತ್ತಾ ಅಂತ ಒಂದು ಸರಿ ಕೇಳ್ತಾರೆ.
ಓಕೆ. ಸೊ ಸೆಲೆಕ್ಷನ್ ಚೆನ್ನಾಗಿ ಕಾಣಿಸ್ತಾ ಇದೆ
ಸೊ ಚೆನ್ನಾಗಿ ಕಾಣುತ್ತಾ ಇಲ್ಲ ಅನ್ನೋದು ನಾವು ಹೇಳ್ತೀವಿ.
ಹ್ಞೂ
ನೀವು ಹೇಳ್ತೀರಾ.
ಹೋಗ್ತಿರ್ತೀವಿ, ಬಟ್ಟೆ ಅಂಗಡಿಲಿ ಎಲ್ಲರೂ ಇರ್ತಾರೆ. ಕೆಲವು ಇದೇ ಅವರು ಕಣ್ಣಲ್ಲೇ ಅವ್ರು ಫೋರ್ಸ್ ಮಾಡ್ತಾ ಇರ್ತಾರೆ, ಇದೇ ತಗೊಳ್ಳಿ ಅಂತೇಳಿ. ನಾವು ಕಣ್ಣಲ್ಲೇ ಸಿಟ್ಟು ಮಾಡ್ತಾ ಇರ್ತೀವಿ, ಜೋರ ಮಾತಾಡಿ ಹೇಳ ಹೇಳ ಹೇಳಕ್ಕೆ ಆಗ್ತಾ ಇರಲ್ಲ. ಒಟ್ಟು ಅಂಡರ್ಸ್ಟ್ಯಾಂಡಿಂಗಲ್ಲಿ ಒಟ್ಟು ಬಿಲ್ಲಿಂಗ್ ಮಾಡ್ಕೊಂಡು ಬರ್ತೀವಿ.
ಮೇಡಮ್, ಮೊದಲನೇದಾಗಿ ನಾವು ನಿಮ್ಮಿಬ್ಬರ ದಾಂಪತ್ಯದ ಬಗ್ಗೆ ತಿಳ್ಕೊಳ್ಳುವಂಥ ಆಸಕ್ತಿ. ಸೊ ನಿಮ್ಮನ್ನು ಸರ್ ಮೊದಲು ಭೇಟಿಯಾಗಿದ್ದು ಯಾವಾಗ?
ಮೊದಲು ಭೇಟಿಯಾಗಿದ್ದಂದರೆ ನಮ್ಮ ಮದುವೆ ಆಗಿದ್ದು ಅರೇಂಜ್ ಮ್ಯಾರೇಜ್ ನಮ್ಮದು. ಸೊ ಹುಡುಗಿ ನೋಡಲಿಕ್ಕೆ ಅಂಥೇಳಿ ನಮ್ಮ ತಾಯಿ ಮನೆಗೇ ಬಂದಿದ್ದರು. ಅಲ್ಲಿ ನೋಡಾದಮೇಲೆ ಮಾವನವರು ಇಲ್ಲ ನಾವು ಮನ್ಸಿಗೆ ಬಂದಿದೆ ಅಂತೆಲ್ಲ ಹೇಳಿ ಆದಮೇಲೆ ಹೊರನಾಡಿಗೆ ಹೋಗಬೇಕು ಅಂತ ಇಟ್ಕೊಂಡಿದ್ದೀವಿ ಅಂತಂದರು. ಸೊ ಹೊರನಾಡಕ್ಕೆ ಹೋಗುವಾಗ ಮೊದಲೇ ಭೇಟಿ ನಮ್ಮದು ಆಗಿದ್ದು ದೇವ್ರ ಸನ್ನಿಧಿಯಲ್ಲಿ. ದೇವ್ರ ನಮಸ್ಕಾರ ಮಾಡಿ ಆಮೇಲೆ ಕುತ್ಕೊಂಡು ಮಾತಾಡಿದ್ವಿ ಅಲ್ಲೇ.
ಫಸ್ಟ್ ಯಾರು ಮಾತಾಡ್ಸಿದ್ರು, ಯಾವ ಮಾತುಗಳನ್ನ ಮಾತಾಡಿದ್ರಿ ನೆನಪಿದೆಯಾ?
ಮಾತುಗಳನ್ನ ಆಡಿಸಿದ್ದು ಇಬ್ಬರೂ. ಇವರು ಫಸ್ಟ್ ಮಾತಾಡಿಸಿದ್ರು ನನಗೆ. ಮಾತಾಡ್ಸಾದ್ಮೇಲೆ ಹೇಗೆ ಚೆನ್ನಾಗಿದ್ದೀರಾ ಅಂತೆಲ್ಲ ಕೇಳಿದರು. ಅದಾದ ನಂತರ ನಾನು ಫ್ರೆಂಡ್ಲಿಯಾಗಿ ಮಾತಾಡೋಕ್ಕೆ ಶುರು ಮಾಡಿದ್ವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.